Super. ನಾವು ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್? ಕೊತ್ತಲವಾಡಿ ಅಂದ್ರೆ ಎಷ್ಟು ಹಾಡುಗಳಿದಾವೆ, ಎಷ್ಟು ಫೈಟ್ಗಳಿದಾವೆ, ಎಷ್ಟು ರೊಮ್ಯಾನ್ಸ್ ಇದೆ, ಏನೇನಿದೆ ಹಾಡು ಹೇಳಿ ಹಂಗೆ ನೋಡಿ.
ಹಾಡು ಹೇಳಿ, ಫೈಟ್ ಹೇಳ್ಬಿಡಿ. ಹಾಡು ಎಷ್ಟಿದೆ, ಹಾಡು ಎಷ್ಟಿದೆ?
ನಾನು ನಿಮ್ಮ ಹತ್ರ ಹೇಳ್ಸ್ಬೇಕು ಅನ್ಕೊಂಡಿದ್ದೆ ಮೇಡಮ್. ಮುಂಗಾರು ಮಳೆ.
ಮೇಡಮ್ ಐದು ಹಾಡಿದೆ, ಓಕೆನಾ? ಅಂದರೆ ಯಾವುದೂ ಬೇಕು ಅಂತ ಇಟ್ಟಿರೋದಲ್ಲ, ಹೀಗೆ ಸಿಚುಯೇಷನಲ್ಲಿ ಸಾಂಗ್ ಬಂದು ಹೋಗುತ್ತೆ. ಅದಾದಮೇಲೆ ಕಮರ್ಷಿಯಲ್ ಆಡಿಯನ್ಸ್ ನೋಡೋದಕ್ಕೆ ಫೈಟ್ಸ್ ಇದೆ, ಎಂಟರ್ಟೈನ್ ಮಾಡೋದಕ್ಕೆ ಹೀರೋ ಸರ್ ಇದ್ದಾರೆ, ಗೋಪಾಲ್ ಸರ್ ಇದ್ದಾರೆ, ರಾಜೇಶ್ ಸರ್ ಹೀರೋಯಿನ್ ಇದ್ದಾರೆ.
ಇನ್ನೊಂದೇನು, ಈ ಈ ಸಿನಿಮಾ ಕತೆ ಹೇಳಿದ ದಿವಸ ನಾನು ಅವ್ರಿಗೆ ಹೇಳಿದೆ, ರೀ ಇದಕ್ಕೆ ಒಳ್ಳೆಯವ್ರು ಹಾಕೋಣ ರೀ, ನಮಗೆ ಫಸ್ಟೇ ಕೂತ್ಕೊಂಬಿಟ್ಟಿತ್ತು ತಲೆಯಲ್ಲಿ.
ಹಾಂ ಹಾಂ
ಇವ್ರು ಕತೆ ಹೇಳಿದಾಗ ನಾನು ಆರ್ಟಿಸ್ಟ್ ಬಗ್ಗೆ ನಾವು ಕಾಂಪ್ರೂವ್ ಆಗೋದು ಬೇಡ ಅಂತ, ಬಟ್ ಹೊಸಬ್ರಿಗೆ ಆಗಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ಬೆಳೆದಿರೋ ಆರ್ಟಿಸ್ಟಿಗೆ ಕೊಟ್ಟರೆ ನಮಗೇನೋ ಮನಸ್ಸಲ್ಲಿ ತೃಪ್ತಿ ಇರಲ್ಲ, ಅವ್ರಿಗೇನು ಯಾರು ಬೇಕಾದ್ರೂ ಡೇಟ್ ತಗೋತಾರೆ.
ಹೌದೌದು.
ಬಟ್ ಒಂದು ಹೊಸ ಕಲಾವಿದ್ರಿಗೆ ಕೊಟ್ಟರೆ ನಮಗೊಂದು ತೃಪ್ತಿ ಆಗುತ್ತೆ, ಏನೋ ಒಂದು ಪ್ರತಿಭೆ ಬಂತು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಅಂತ ಇದ್ದು. ಆದರೆ ಇವ್ರು ಕಾಂಪ್ರೂವ್ ಆಗಲಿಲ್ಲ.
ಹ್ಞೂ ಹ್ಞೂ
ಇಲ್ಲಮ್ಮ, ಇದು ಸಿನಿಮಾ ಕತೆಗೆ ತಕ್ಕಾಗಿ ಹೀರೋನೇ ಮೇಯ್ನ್ ಆಗಿರಬೇಕು, ಹೀರೋ ಟ್ಯಾಲೆಂಟೆಡ್ ಸರ್ ಹೆಂಗೆ ಟ್ಯಾಲೆಂಟೆಡ್ ಇದ್ದಾರೆ ಹಂಗೆ ನನಗೆ ಅಂದರೆ ಅಷ್ಟು ಬೇಡ ಅಂದ್ರೂ ಬರೋ ಹೀರೋಗಳಲ್ಲಿ ಸ್ವಲ್ಪ ಟೇಸ್ಟ್ ಇರೋರು ಬೇಕು ಅಂತ ಇವರು ಸಜೆಸ್ಟ್ ಮಾಡಿದ್ರು.
ಹ್ಞೂ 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 ಹ್ಞೂ
ಆಯ್ತಪ್ಪ ಅಂದೆ.
ಹ್ಞೂ
ಜೊತೆಗೆ ಅವಾಗ ಹೇಳಿದೆ, ಇವ್ರಿಗೆ ಯಾರು ಹಾಕ್ತೀರಾ ನಮ್ಮ ಇನ್ನೊಂದು ಕತೆ ಗೋಪಾಲ್ ಸರ್ಗೆ ಅಂತ.
ಹ್ಞೂ
ಇವ್ರು ಈಕ್ವಲ್ ಅವ್ರಿಗೂ ಕೊಟ್ಟಿದ್ದೀವಿ, ಯಾರಿಗೂ ಸಿಗಲ್ಲ ಆ ಚಾನ್ಸ್ ಗೋಪಾಲ್ ಸರ್ಗೆ.
ಹ್ಞೂ ಸೊ
ನಂಗೆ ಕತೆ ದಿವಸನೇ ಹೇಳ್ಬಿಟ್ಟೆ, ಈ ಅಪ್ಪ ಯಾರೋ ಲಕ್ಕಿ ಕಣ್ರಿ.
ಒಳ್ಳೆ ನಟ ಕೂಡ ಅವರು, ಒಳ್ಳೆ ನಟ.
ಹೌದೌದೌದು. ಅಂದರೆ ನಾನು ಹೇಳ್ತೀನಲ್ಲ, ಒಬ್ಬ ಡೈರೆಕ್ಟ್ರಿಗೆ ನಾವೊಂದು ಕಂಟೆಂಟ್ ತೊಗೊಂಡೋದ್ರೆ ಅಥವಾ ಹೀರೋ ಸರ್ ಹತ್ರ ಗೋಪಾಲ್ ಸರ್ ಇವ್ರದ್ದೇ ಕಾಂಬಿನೇಷನ್ಸ್ ಜಾಸ್ತಿ ಇದ್ದಿದ್ದು ತೊಗೊಂಡೋದ್ರೆ ಅದನ್ನು ನಾನೇನು ಬರ್ದಿದ್ರು ಅದನ್ನು ಇನ್ನೂ ಎನ್ಹಾನ್ಸ್ ಮಾಡೋರು. ಇಲ್ಲ ಡೈರೆಕ್ಟ್ರ್ ಇದನ್ನು ಹಿಂಗೆ ಮಾಡೋಣ ಇನ್ನೂ ಚೆನ್ನಾಗಾಗುತ್ತೆ ಅಂದಾಗ ಮಾ ಓಕೆ ಸರ್ ಇದು ಚೆನ್ನಾಗಿದೆ. ಅಂದರೆ ಇವಾಗ ನೀವು ಸಿನಿಮಾ ನೋಡಿದಾಗ ನಾನು ಹೇಳಿದ್ನಲ್ಲ, ಥಿಯೇಟ್ರಿಂದ ಆಚೆ ಹೋಗ್ಬೇಕಾದ್ರೆ ಪ್ರತಿ ಪಾತ್ರಗಳು ಉಳ್ಕೊಳ್ಳುತ್ತೆ.
ಹೌದು, ಅದೇ ಗೆಲುವು ಸಿನಿಮಾದ. ಸಿನಿಮಾದ ಗೆಲುವು ಉಳ್ಕೊಬೇಕು, ಹ್ಯಾಂಗ್ ಓವರ್ ಉಳ್ಕೋಬೇಕು. ಸರ್, ಈಗ ನಮಗೆ ಗೊತ್ತು ನೀವು ಕೊತ್ತಲವಾಡಿ ಸಿನಿಮಾದ ಡೈರೆಕ್ಟರ್ ಅಂತ, ಆದರೂ ಕೂಡ ಅಮ್ಮ ಗೊತ್ತು, ಅವ್ರಿಗೆ ಗೊತ್ತು, ಚೆನ್ನಾಗಿ ಗೊತ್ತು. ನೀವು ಯಾರು, ನಿಮ್ಮ ಹಿನ್ನೆಲೆ ಏನು ಅಂತ ಸ್ವಲ್ಪ ಡೀಟೇಲ್ ಆಗಿ ಹೇಳೋದಾದ್ರೆ, ಯಾಕೆ ಕನ್ನಡ ಇನ್ ಇಂಡಸ್ಟ್ರಿಗೆ ಯಾಕೆ ಬಂದ್ರಿ, ಡೈರೆಕ್ಟರ್ ಆಗಬೇಕು ಅಂತ ಯಾಕೆ ಅನಿಸ್ತು ಅಂತ ನಿಮ್ಮ ಪರಿಚಯ ಸ್ವಲ್ಪ ಮಾಡಿ.
ಮೇಡಮ್ ಆ್ಯಕ್ಚುಲಿ ಏನಂದರೆ ನಾನು ನನ್ನ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗಲೇ ನನಗೆ ಸಿನಿಮಾ ಇಂಡಸ್ಟ್ರಿ ಏನಂದರೆ ಅದು ಗೊತ್ತಿಲ್ಲ, ಅದು ಏನೋ ಸಿನಿಮಾಗೆ ಹೋಗಬೇಕು ಅದೊಂದು ಥಾಟ್ ಅಷ್ಟೇ ಅದು. ಆಮೇಲೆ ಹೋಗ್ತಾ ಹೋಗ್ತಾ ನನ್ನ ಸರ್ಕಲಲ್ಲಿ ಇದ್ದ ಒಂದಷ್ಟು ಸ್ನೇಹಿತರುಗಳು ಪುಷ್ ಮಾಡಿದ್ರು, ಏ ನೀನೇನೋ ಮಾಡಬೇಕು ಅಂತಿದೆಯಲ್ಲ ಹೋಗು ಹೋಗು ನೀನು ಅಂತ. ಅಂದರೆ ಅವ್ರು ಪುಷ್ ಮಾಡ್ತಾ ಮಾಡ್ತಾ ನನಗೆ ಇಂಟ್ರೆಸ್ಟ್ ಜಾಸ್ತಿ ಆಯ್ತಾ ಹೋಯಿತು. ಅದಾದಮೇಲೆ ನಂದು ಎಜುಕೇಷನ್ ಡಿಗ್ರಿ ಮುಗಿಸಿದ್ಮೇಲೆ ನಾನು ಡೈರೆಕ್ಷನ್ ಕೋರ್ಸ್ ಮಾಡಿದೆ. ಬಟ್ ಕೋರ್ಸ್ ಏನು ಯೂಸ್ ಆಗಲಿಲ್ಲ ಬಿಡಿ. ಕೋರ್ಸ್ ಮಾಡಿ ನಮ್ಮ ಒಬ್ಬರು ಶಿವಣ್ಣ ಅಂತ ಪರಿಚಯ ಇದ್ದರು, ಅವ್ರ ಮುಖಾಂತರ ನಾನು ನಮ್ಮ ಗುರುಗಳು ರವಿ ಶಿವತ್ಸ ಅವ್ರ ಹತ್ರ ಕರ್ಕೊಂಡೋದ್ರು. ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು ಮೇಡಮ್. ಅವರು ನನಗೆ ನಿಜ ಹೇಳಬೇಕು ಅಂದರೆ ನನ್ನ ಪ್ರತ್ ನಾನೇನೇ ಮಾಡೋಕೆ ಹೋದಾಗಲೂ ಹೇಳೋರು, ಇದು ರಾಂಗ್, ಇದು ಇದು ಮಾಡಬೇಡ, ಈ ಥರ ಹೋಗು, ಗೈಡ್ ಮಾಡಿದ್ದಾರೆ ಮೇಡಮ್. ನಾನು ಇವತ್ತು ಇಲ್ಲೇನಾದ್ರು ಒಂದು ಕೂತಿದ್ದೀನಿ ಅಂದರೆ ಒನ್ ಆಫ್ the reason ನಮ್ಮ ಡೈರೆಕ್ಟ್ರು ಕೂಡ ಮೇಡಮ್.
ಹ್ಮ್ ಅಲ್ಲ, ಇವ್ರು ಹೆಂಗ್ ಸಿಕ್ಕಿದ್ರು ನಿಮ್ಗೆ ಅಂತ? ಅದು ಅಷ್ಟು ಈಸಿ ಅಲ್ಲ ಮೇಡಮ್.
ಇಲ್ಲ ಮೇಡಮ್, ಅಮ್ಮ ಪರಿಚಯ ಇದ್ದರು ನನಗೆ ಮೊದಲಿಂದನೂ.
ಮೊದಲಿಂದಲೂ ಪರಿಚಯ.
ಪರಿಚಯ ಇದ್ದರು. ಸೊ ಹಂಗಾಗಿ ಅಂದರೆ ನಾವು ಸಿನಿಮಾ ಮಾಡ್ತೀವಿ ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ ಅಮ್ಮನ ನಾವಿಬ್ರು. ಅಂದರೆ ಅಮ್ಮ ಒಂದು ಸಿನಿಮಾ ಮಾಡಬೇಕು ಅಂತ ಒಂದು ಯಾವಾಗೋ ಒಂದು ದಿನ ಹೇಳಿದಾಗ ಓಕೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅಮ್ಮ ನಿಲುವಲ್ಲಿ ನಿಂತ್ಕೊಂಡ್ರು, ಇಲ್ಲ ಈ ಸಿನಿಮಾ ಮಾಡೋಣ ಅಂದಾಗ. ಆಗ ಏನಂದರೆ ಅಮ್ಮ ಒಂದ್ಸಲ ಕರೆದು ಒಂದ್ಸಲಿ ಕತೆ ಹೇಳಪ್ಪ ಯಾವ್ದಾದ್ರು ಇದ್ರೆ ಅಂದರು. ಆ ಕತೆ ಹೇಳಿ ರಿಜೆಕ್ಟ್ ಆಯಿತು. ಇನ್ನೊಂದು ಕತೆ ಹೇಳಿದೆ, ಅದು ರಿಜೆಕ್ಟ್ ಆಯಿತು. ಇಲ್ಲ ಇದು ಬೇಡ, ಇನ್ನೊಂದು ಯಾವ್ದಾದ್ರು ಮಾಡು ಅಂತ. ಮತ್ತು ಇನ್ನೊಂದಷ್ಟು ದಿನ ಆದಮೇಲೆ ಈ ಕೊತ್ ಕೊತ್ತಲವಾಡಿ ಕತೆ ಸಿಕ್ತು. ಸರಿ ಅವತ್ತೇ ಅಮ್ಮಂಗೆ ಹೋಗಿ ಹೇಳಿದೆ, ಅಮ್ಮ ಓಕೆ ಅಂದರು. ಅವತ್ತು ಚೆನ್ನಾಗಿದೆ ಮಾಡಪ್ಪ ಅಂದರು. ಸರಿ ಹೀರೋ ಯಾರು ಬೇಕು ಅಂದರು. ನನಗೆ ಮೊದಲಿಂದನೂ ಪೃಥ್ವಿ ಸರ್, ನನಗೆ ನಮ್ಮ ದಿಯಾ ಅಶೋಕ್ಕು ನನ್ನ ಫ್ರೆಂಡು ಪೃಥ್ವಿ ಸರ್ ನಂಗೆ ಅಲ್ಲಿಂದನೇ ಪರಿಚಯ ಆಗಿದ್ದು. ಅಂದರೆ ಅವ್ರಿಗೂ ಮೀಟ್ ಮಾಡಿದ್ದೆ ಒಂದು ಎರಡು ಸಲ, ಸರ್ ಒಂದು ಸಿನಿಮಾ ಮಾಡೋಣ ಸರ್ ಅಂತ. ಸರ್ರೂ ಅಷ್ಟೇ, ಅವರು ಕಂಟೆಂಟ್ ಯಾವುದಾದ್ರು ಇರೋದು ಮಾಡೋಣ ಸರ್. ಕತೆ ಹೇಳಿದಾಗ ಅಂದರು ಕತೆ ಚೆನ್ನಾಗಿದೆ ಬಟ್ ಕಂಟೆಂಟ್ ಯಾವ್ದಾದ್ರು ನೋಡೋಣ ನೋಡೋಣ ಅಂತ. ಪೃಥ್ವಿ ಸರ್ನ ಅಮ್ಮಂಗೆ ಬೆಳಿಗ್ಗೆ ಹೇಳಿದೆ, ಅವತ್ತು ರಾತ್ರಿನೇ ಪೃಥ್ವಿ ಸರ್ ಮನೆಗೆ ಹೋಗಿ ಕತೆ ಹೇಳಿದೆ. ಅವ್ರು ಏನೂ ಮಾತಾಡಲಿಲ್ಲ, ಸರ್ ಕತೆ ಓಕೆ ಸರ್ ಮಾಡೋಣ ಅಂದರು. ಅವ್ರ ಕತೆ ಇಷ್ಟ ಆಯಿತು. ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು ಮೇಡಮ್. ಈ ಸಿನಿಮಾಗೆ ಮೇಜರ್ ಓಂಕಾರ ಅಂದರೆ ಅಮ್ಮ, ಅಮ್ಮನಿಂದ ಪೃಥ್ವಿ ಸರಿಂದನೇ ಈ ಸಿನಿಮಾ ಇಲ್ಲಿಗೆ ಎಳ್ಕೊ ಬಂದಿರೋದು.